ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೋಂದಣಿ ಆಗದ RSS ಸಂಘಟನೆಗೆ, ಸಂವಿಧಾನಕ್ಕೆ ಗೌರವ ಕೊಡದ RSS ಸಂಘಟನೆಗೆ.
ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ RSS ಕಾನೂನು ಬಾಹಿರ ಇರ್ತಕ್ಕಂಥ RSS ಸಂಘಟನೆ ಅದು ಯಾವಾಗಲೂ ಸಂವಿಧಾನನ ವಿರೋಧ ಮಾಡೋದು, ಸೋಷಿತ ಸಮಾಜನ ವಿರೋಧ ಮಾಡೋದು, ಮನುಸ್ಮೃತಿ ಪರವಾಗಿರ್ತಕ್ಕಂಥ ಸಂಘಟನೆ ನಮ್ಮ ದೇಶದಲ್ಲಿ ಬ್ಯಾನ್ ಆಗ್ಬೇಕಂತೇಳಿ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಇವತ್ತು ನಾವು RSS ವಿರುದ್ಧ Ballari ಯಲ್ಲಿ ಒಂದು ಹೋರಾಟ ಮಾಡಿದ್ವಿ.
ಇವತ್ತು ನಮ್ಮ ಈ ಹೋರಾಟ ಪ್ರಿಯಾಂಕ್ ಖರ್ಗೆ ಸಾಹೇಬ್ರವರು ನೇತೃತ್ವದಲ್ಲಿ ಅವರು ಹೋರಾಟ ಏನು ಹಮ್ಮಿಕೊಂಡಿದ್ದಾರಲ್ಲ, ಇವತ್ತು ಈ ಒಂದು ನಮ್ಮ RSS ವಿರುದ್ಧವಾದಂಥ ಒಂದು ಕೆಲಸನ ನಡೀತಾ ಇದೆ. ಹಂಗಾಗಿ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ನಾವು ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಟೆಸ್ಟ್ ಅನ್ನು ಮಾಡ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಇವತ್ತು ದೊಡ್ಡ ಒಂದು ಸಾವಿರಾರು ಜನ ಹೋರಾಟ ಅವ್ರಿಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಹಂಗಾಗಿ RSS Priyank Kharge ಅವ್ರನ್ನ ಏನನ್ನ ಅವ್ರನ್ನ ವೈಯಕ್ತಿಕವಾಗಿ ಅವ್ರ ಫ್ಯಾಮಿಲಿ ಆಗ್ಲಿ ಏನನ್ನ ಏಕವಚನದಲ್ಲಿ ಮಾತಾಡಿದ್ರೆ ಅಂತವ್ರು ವಿರುದ್ಧವಾದಂತ ಅವರು ಉಗ್ರವಾದಂತ ಹೋರಾಟವನ್ನು ಹಮ್ಮಿಕೋಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ Ballari ಜಿಲ್ಲೆಯಿಂದ ನಾವು ಇಡೀ ಹೋರಾಟಗಾರರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಮಾನಯ್ಯನವರು ನಾವೆಲ್ಲರೂ ಸೇರಿ ಅದನ್ನ ಖಂಡಿಸ್ತಾ ಇದ್ದೀವಿ. RSS ಅನ್ನು ಬ್ಯಾನ್ ಮಾಡಿ ಅದನ್ನ ಬ್ಯಾನ್ ಮಾಡ್ಬೇಕಂತ ಹೇಳಿ ನಾವು Ballari ಜಿಲ್ಲೆಯಿಂದ ಒತ್ತಾಯ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.